ಈ ದಿನದ ದೇವರ ವಾಕ್ಯ ಅರಣ್ಯಕಾಂಡ ಹದಿಮೂರನೇ ಅಧ್ಯಾಯ ಇಪ್ಪತ್ಮೂರನೇ ವಾಕ್ಯ. ಅವರು ಎಷ್ಕೋಲ ಎಂಬ ತಗ್ಗಿಗೆ ಬಂದು ಅಲ್ಲಿ ದ್ರಾಕ್ಷಲತೆಯಿಂದ ಒಂದು ಗೊಂಚಲುಳ್ಳ ಕೊಂಬೆಯನ್ನು ಕೊಯ್ದರು. ಇಬ್ಬರು ಅದನ್ನು ಅಡ್ಡ ದಂಡಿಗೆಯಿಂದ ಹೊತ್ತುಕೊಂಡು ಬಂದರು. ಕೆಲವು ದಾಳಿಂಬೆ ಹಣ್ಣುಗಳನ್ನು, ಅಂಜೂರದ ಹಣ್ಣುಗಳನ್ನು ತಂದರು. ಕಾನಾನ್ ದೇಶವನ್ನು ಸಂಚರಿಸಲು ಹೋದ ಹನ್ನೆರಡು ಜನರು ಆ ದೇಶದಲ್ಲಿ ಇದ್ದಂತಹ ಕೆಲವು ಹಣ್ಣುಗಳನ್ನು ತಂದಿದ್ದನ್ನು ನಾವು ಓದುತ್ತೇವೆ. ಅವರೆಲ್ಲರೂ ಸಂಚರಿಸಿ ನೋಡಿದ ದೇಶದ ಬಗ್ಗೆ ಹೇಳಿದ ವಿಷಯಗಳು, ಅಲ್ಲಿ ಬಲಿಷ್ಠರು ಇದ್ದಾರೆ, ಉನ್ನತರಾದ ಪುರುಷರನ್ನು ನೋಡಿದ್ದೇವೆ, ಆ ದೇಶವನ್ನು ಸ್ವಾಧೀನಪಡಿಸಿಕೊಳ್ಳಲಾಗುವುದಿಲ್ಲ, ನಾವು ಅವರ ಮುಂದೆ ಮಿಡತೆಗಳಂತೆ ಇದ್ದೇವೆ ಎಂದು ಹತ್ತು ಜನರ ಹೇಳಿದ ಸುದ್ದಿಯನ್ನು ಆ ಜನಸಮೂಹದಲ್ಲೆಲ್ಲ ಕೆಲವರು ಕೇಳಿ ಬಹಳ ಕಳವಳಪಟ್ಟರು. ಪ್ರೀತಿಯ ಜನರೇ, ಅವರು ಸಂಚರಿಸಿ ನೋಡಲು ಹೋದ ದೇಶವು ಕರ್ತನ ಅವರಿಗೆ ವಾಗ್ದಾನ ಮಾಡಿದ ಸ್ಥಳವಾಗಿತ್ತು. ಆ ದೇಶದಲ್ಲಿ ಬಲಿಷ್ಠರು ಇದ್ದಿದ್ದು ನಿಜ, ಉನ್ನತ ಪುರುಷರು ಇದ್ದಿದ್ದು ನಿಜ, ಅವರು ಹೇಳಿದ್ದೆಲ್ಲವೂ ನಿಜ. ಆದರೆ ಅದೇ ದೇಶದಿಂದ ಅವರು ದ್ರಾಕ್ಷಲತೆಯಿಂದ ಒಂದು ಕೊಂಬೆಯನ್ನು ಕೊಯ್ದು ತಂದರು ಎಂದು ನಾವು ನೋಡುತ್ತೇವೆ. ಆ ದ್ರಾಕ್ಷಿ ಕೊಂಬೆಯು ಹೇಗೆ ಇತ್ತು ಅಂದರೆ, ಇಬ್ಬರು ಅದನ್ನು ಅಡ್ಡ ದಂಡಿಗೆಯಿಂದ ಹೊತ್ತುಕೊಂಡು ಬಂದರು ಎಂದು ನಾವು ಓದುತ್ತೇವೆ. ಆ ರೀತಿಯಾದ ಹಸಿರು ಪ್ರದೇಶದಲ್ಲಿ ಕರ್ತನು ಅವರನ್ನು ಮಾರ್ಗ ನಡೆಸಲು ಚಿತ್ತರಾಗಿದ್ದರು. ಆದರೆ ಇವರೆಲ್ಲರೂ ಆ ದೇಶದಲ್ಲಿರುವ ಆಶೀರ್ವಾದಗಳು, ಶುಭವು, ಹಸಿರಾಗಿರುವ ಪ್ರದೇಶದಲ್ಲಿರುವ ಒಳ್ಳೆಯ ಕಾರ್ಯಗಳನ್ನು ದೊಡ್ಡದಾಗಿ ನೆನೆಸದೆ ಅಲ್ಲಿರುವ ಮನುಷ್ಯರನ್ನು ನೋಡಿ ಬಹಳ ಭಯಪಟ್ಟರು ಎಂದು ಸತ್ಯವೇದದಲ್ಲಿ ನಾವು ನೋಡುತ್ತೇವೆ. ಕರ್ತನು ನಮಗಾಗಿ ಇಟ್ಟಿರುವ ಆಶೀರ್ವಾದಗಳನ್ನು ನಾವು ಕಣ್ಣೆತ್ತಿ ನೋಡಬೇಕು. ನಮಗಾಗಿ ವಿರೋಧವಾಗಿ ಇರುವ ಕಾರ್ಯಗಳು ನಾವು ನೋಡುವುದೇ ಆದರೆ ನಮ್ಮ ನಂಬಿಕೆಯು ಕುಂದಿ ಹೋಗುತ್ತದೆ. ದೇವರು ವಾಗ್ದಾನ ಮಾಡಿದ ಆ ದೇಶದಲ್ಲಿ ಅವರನ್ನು ಮಾರ್ಗ ನಡೆಸಲು ಶಕ್ತನೆಂದು ಹನ್ನೆರಡು ಜನರಲ್ಲಿ ಎರಡು ಜನ ಮಾತ್ರನೇ ಅದನ್ನು ನಂಬಿದರು. ಪ್ರೀತಿಯ ಜನರೇ, ನಿಮ್ಮ ಮುಂದೆ ಬಲಿಷ್ಠರು ಇರಬಹುದು, ಉನ್ನತರಾದವರು ಇರಬಹುದು, ಅವರ ಮುಂದೆ ನೀವು ಮಿಡತೆಗಳಂತೆಯೂ ಇರಬಹುದು. ಆದರೆ ನೀವು ಅವರ ಬಗ್ಗೆ ಗಮನ ಕೊಡದೆ ನಿಮ್ಮ ಚಿಂತೆಯಲ್ಲಿ ನಮ್ಮ ದೇವರು ನನಗಾಗಿ ಇಟ್ಟಿರುವ ಆಶೀರ್ವಾದಗಳನ್ನು ಮಾತ್ರ ನಾನು ನೋಡುತ್ತಾ ಅದನ್ನು ಪಡೆದುಕೊಳ್ಳುವುದಕ್ಕಾಗಿಯೇ ನಾನು ಪ್ರಯಾಣಿಸುತ್ತೇನೆ ಎಂದುಕೊಳ್ಳುತ್ತಾ ನಂಬಿಕೆಯಿಂದ ನಿಮ್ಮ ಹೆಜ್ಜೆಗಳನ್ನು ಮುಂದೆ ಸಾಗುವ ಹಾಗೆ ಇಡಿರಿ. ನೀವು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿರಿ. ಆಮೇನ್.